Hello hello mic. ಎಲ್ಲರಿಗೂ ನಮಸ್ಕಾರ. SK groups ಅರ್ಪಿಸುವ ಸಮೃದ್ಧ ಕರ್ನಾಟಕ ನಾಲ್ಕನೇ ಕಂತಿನ ಲಕ್ಕಿ ಡ್ರಾನ ಈ ಒಂದು ಸಂದರ್ಭದಲ್ಲಿ ಸರ್ವರಿಗೂ ಮುಸ್ಸಂಜೆಯ ಸ್ವಾಗತವನ್ನು ಬಯಸ್ತಾ, ಈ ದಿವಸದ ಲಕ್ಕಿ ಡ್ರಾನ ಈ ಒಂದು ಸಂದರ್ಭದಲ್ಲಿ ಆಗಮಿಸಿರ್ತಕ್ಕಂತಹ ಶ್ರೀಯುತ ಅಖಿಲ್ ರವರು, ಕಾಫಿ ಹಾಗೂ ಮೆಣಸು ವ್ಯಾಪಾರಗಾರರು, ಅವರನ್ನ ವೇದಿಕೆಗೆ ಹೃದಯಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಹಾಗೆ ಶ್ರೀಯುತ ಮದನ್ ರವರು, ಧನಲಕ್ಷ್ಮಿ ಆಟೋಮೊಬೈಲ್ಸ್ ಅವರನ್ನು ಕೂಡ ಈ ಒಂದು ಸುಂದರ ವೇದಿಕೆಗೆ ಹೃದಯಪೂರ್ವಕವಾಗಿ ಆಹ್ವಾನಿಸ್ತಾ ಇದ್ದೇವೆ. ಹಾಗೆ ಶ್ರೀಯುತ ಜಾಫರ್ ಅವರು, ಉದ್ಯಮಿಗಳು ಸಕಲೇಶ್ಪುರ, ಇವರನ್ನು ಕೂಡ ಹೃದಯಪೂರ್ವಕವಾಗಿ ಈ ಒಂದು ಸುಂದರ ವೇದಿಕೆಗೆ ಸ್ವಾಗತಿಸ್ತಾ ಇದ್ದೇವೆ. ಹಾಗೆ ಮತ್ತೋರ್ವರು ಶ್ರೀಯುತ ಅಫ್ಸರ್ ಅವರು, ಸ್ಕ್ರಾಪ್ ಬಿಸ್ನೆಸ್ ಸುಭಾಷ್ ಫೀಲ್ಡ್, ಅವರನ್ನು ಕೂಡ ಹೃದಯಪೂರ್ವಕವಾಗಿ ಈ ಒಂದು ಸುಂದರ ವೇದಿಕೆಗೆ ಸ್ವಾಗತಿಸ್ತಾ ಇದ್ದೇವೆ. ಹಾಗೆ ನಮ್ಮೊಟ್ಟಿಗಿದ್ದಾರೆ ಶ್ರೀಯುತ ಶರವಣರವರು, ಬಾಳೆಗದ್ದೆ, ಇವರಿಗೂ ಕೂಡ ಹೃದಯಪೂರ್ವಕವಾಗಿ ಈ ಒಂದು ಸಮೃದ್ಧ ಕರ್ನಾಟಕ ತಂಡದ ವತಿಯಿಂದ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಸ್ನೇಹಿತರೆ, ಈ ತಿಂಗಳ ಒಟ್ಟು ಡ್ರಾನ ಸಂಖ್ಯೆ 21. ಅದರಲ್ಲಿ 15 ಎಲೆಕ್ಟ್ರಾನಿಕ್ ಉಪಕರಣಗಳ ಡ್ರಾ ಇರ್ತದೆ ಸರ್ಪ್ರೈಸ್ ಗಿಫ್ಟ್ನ ಅರ್ಹರಿಗೆ, ಹಾಗೂ 5 ಚಿನ್ನದ ಉಂಗುರಗಳು ಸರ್ಪ್ರೈಸ್ ಗಿಫ್ಟ್ನ ಅರ್ಹರಾಗಿರ್ತಾರೆ. ಹಾಗೆ ಒಂದು ಬಂಪರ್ ಬಹುಮಾನ, ಅದುವೇ HF 100 hero bike ಅಥವಾ ಇನ್ನೊಂದು 55 ಇಂಚ್ LED TV ಹಾಗೂ ಹೋಮ್ ಥಿಯೇಟರ್. ಆ ಬಂಪರ್ ಬಹುಮಾನ ಆಯ್ಕೆಯಾಗಿರ್ತದೆ. ಯಾರು ಆಯ್ಕೆ ಆಗ್ತಾರೆ ಆ ಬಂಪರ್ ಬಹುಮಾನದಲ್ಲಿ ಆ ಎರಡರಲ್ಲಿ ಯಾವುದಾದರೂ ಒಂದನ್ನು ತಮ್ಮದಾಗಿಸ್ಕೊಳ್ಬಹುದು. ಹಾಗಾದರೆ ತಡ ಮಾಡೋದು ಬೇಡ. ಇದೀಗ ಈ ತಿಂಗಳ ಮೊದಲ 15 ಪ್ಲಸ್ 5 20 ಸರ್ಪ್ರೈಸ್ ಗಿಫ್ಟ್ನ ವಿಜೇತರನ್ನ ಆಯ್ಕೆ ಮಾಡೋಣ. ಆಯ್ಕೆ ಮಾಡೋ ಮುಂಚೆ ಈಗಾಗಲೇ ತಿಳಿಸಿರೋ ಹಾಗೆ 7ನೇ ತಾರೀಕಿನ ಒಳಗೆ ಹಣವನ್ನು ಪಾವತಿ ಮಾಡಿದಂತಹ ಎಲ್ಲ ಸದಸ್ಯರ ಸಂಖ್ಯೆಗಳ ಟೋಕನ್ಗಳನ್ನು ನಾವು ಈಗಾಗಲೇ ಇಲ್ಲಿ ಕ್ರಮವಾಗಿ ಜೋಡಿಸಿದ್ದೇವೆ. ನಿಮ್ಮೊಂದಿಗೆ ಬಹಳ ನೇರ ಪ್ರಸಾರದಲ್ಲಿ ಬಹಳ ಪಾರದರ್ಶಕವಾಗಿ ಈ ಒಂದು ಲಕ್ಕಿ ಡಿಪ್ನ ಆಯ್ಕೆ ಪ್ರಕ್ರಿಯೆ ನಡೀತದೆ. ಅಂತೆಯೇ ಇದೀಗ ಪ್ರಾರಂಭಿಕವಾಗಿ ಎಲ್ಲ ಟೋಕನ್ಗಳನ್ನು, ಅಂದರೆ 7ನೇ ತಾರೀಕಿನ ಒಳಗೆ ಹಣವನ್ನು ಪಾವತಿ ಮಾಡಿದಂತಹ ಎಲ್ಲ ಸದಸ್ಯರ ಟೋಕನ್ಗಳನ್ನು ಇದೀಗ ಸರ್ಪ್ರೈಸ್ ಗಿಫ್ಟ್ಗೆ ಪರಿಗಣಿಸುತ್ತಾ ಆ ಒಂದು ಕಾಯಿನ್ಗಳನ್ನು ಇದೀಗ ಡಬ್ಬಿಯಲ್ಲಿ ಹಾಕ್ತಾ ಇದ್ದೇವೆ. ಮೊದಲಿಗೆ ಕ್ರಮ ಸಂಖ್ಯೆ 1ರಿಂದ 100ರವರೆಗೆ ಇರ್ತಕ್ಕಂತಹ ಕಾಯಿನ್ಗಳನ್ನು ಕ್ರಮವಾಗಿ ಜೋಡಿಸಿದ್ದೇವೆ. ನೇರ ಪ್ರಸಾರದಲ್ಲಿ ನೋಡ್ತಾ ಇದ್ದೀರಾ. ಈ ಸಂಖ್ಯೆಯ ಎಲ್ಲ ಕಾಯಿನ್ಗಳನ್ನು ನಾವು ಆ ಒಂದು ಆಯ್ಕೆ ಪ್ರಕ್ರಿಯೆಗೆ ಪರಿಗಣಿಸ್ತಾ ಡಬ್ಬಿಯಲ್ಲಿ ಹಾಕ್ತಾ ಇದ್ದೇವೆ. ಮುಂದಿನ ಕ್ರಮ ಸಂಖ್ಯೆ 101ರಿಂದ 200ರ ಒಳಗೆ ಇರ್ತಕ್ಕಂತಹ ಟೋಕನ್ ಸಂಖ್ಯೆಗಳು ಬಹಳ ಅಚ್ಚುಕಟ್ಟಾಗಿ ಪ್ರತಿ ತಿಂಗಳಿನಂತೆ ಈ ತಿಂಗಳು ಕೂಡ ಕ್ರಮಬದ್ಧವಾಗಿ ಜೋಡಿಸಿ ಬಹಳ ಪಾರದರ್ಶಕತೆಯಿಂದ ಈ ಒಂದು ಲಕ್ಕಿ ಡಿಪ್ನ ಆಯ್ಕೆ ಪ್ರಕ್ರಿಯೆ ನಡೀತಾ ಇದೆ. ಎಲ್ಲ ಸಂಖ್ಯೆಗಳನ್ನು ನೇರ ಪ್ರಸಾರದಲ್ಲಿ ನೀವು ವೀಕ್ಷಿಸ್ತಾ ಇರಬಹುದು. ಹಾಗೆ ಮುಂದಿನ ಟ್ರೇ ಕ್ರಮ ಸಂಖ್ಯೆ 301ರಿಂದ 400ರವರೆಗೆ ಇರತಕ್ಕಂತಹ ಟೋಕನ್ಗಳ ಕ್ರಮ ಸಂಖ್ಯೆ, ಆ ಒಂದು ಕಾಯಿನ್ಗಳನ್ನು ಹಾಕ್ತಾ ಇದ್ದೇವೆ. ನಂತರದಲ್ಲಿ 401ರಿಂದ 500ರ ಒಳಗೆ ಇರ್ತಕ್ಕಂತಹ ಟೋಕನ್ಗಳ ಸಂಖ್ಯೆಯನ್ನು ಈ ಒಂದು ಡಬ್ಬಿಯಲ್ಲಿ ಹಾಕ್ತಾ ಇದ್ದೇವೆ. ತದನಂತರದ ಕ್ರಮ ಸಂಖ್ಯೆ 501ರಿಂದ 600ರ ಒಳಗೆ ಇರ್ತಕ್ಕಂತಹ ಸದಸ್ಯರ ಸಂಖ್ಯೆಗಳು, ಈ ಸಂಖ್ಯೆಯ ಕಾಯಿನ್ಗಳನ್ನು ಡಬ್ಬಿಯಲ್ಲಿ ಹಾಕ್ತಾ ಇದ್ದೇವೆ. ಇದು ಕೂಡ ಸರ್ಪ್ರೈಸಸ್ಗೆ ಪರಿಗಣನೆ ಆಗ್ತದೆ. ಹಾಗೆ ನಂತರದಲ್ಲಿ 600ರಿಂದ 700ರೊಳಗೆ, 601ರಿಂದ 700ರವರೆಗೆ ಇರ್ತಕ್ಕಂತಹ ಕಾಯಿನ್ಗಳನ್ನು ಡಬ್ಬಿಯಲ್ಲಿ ಹಾಕ್ತಾ ಇದ್ದೇವೆ. ನಂತರದ ಕ್ರಮ ಸಂಖ್ಯೆ 701ರಿಂದ 800, ಇದನ್ನು ಕೂಡ ಸರ್ಪ್ರೈಸ್ ಗಿಫ್ಟ್ಗೆ ಪರಿಗಣಿಸ್ತಾ ಇದ್ದೇವೆ. ಮುಂದಿನ ಟ್ರೇ ಸಂಖ್ಯೆ 801ರಿಂದ 900ರವರೆಗೆ ಇರ್ತಕ್ಕಂತಹ ಸಂಖ್ಯೆ, ಇವನ್ನು ಕೂಡ ನಾವು ಒಂದು ಆಯ್ಕೆ ಪ್ರಕ್ರಿಯೆಯಲ್ಲಿ ಪರಿಗಣಿಸ್ತಾ ಇದ್ದೇವೆ. ಹಾಗೆ ನಂತರದ ಟ್ರೇ 901ರಿಂದ 1000ದವರೆಗೆ ಇರ್ತಕ್ಕಂತಹ ಸಂಖ್ಯೆಯ ಟೋಕನ್ಗಳನ್ನು ನಾವು ಹಾಕ್ತಾ ಇದ್ದೇವೆ. ಇದೀಗ ಕೊನೆಯ ಟ್ರೇ ಕ್ರಮ ಸಂಖ್ಯೆ 1001ರಿಂದ 1100ರವರೆಗೆ ಇರ್ತಕ್ಕಂತಹ ಸದಸ್ಯತ್ವ ಸಂಖ್ಯೆ ಕ್ರಮ ಸಂಖ್ಯೆಗಳ ಟೋಕನನ್ನು ನಾವು ಇದೀಗ ಹಾಕಿದ್ದೇವೆ. ಸ್ನೇಹಿತರೆ, ಎಲ್ಲ ಸಂಖ್ಯೆಗಳನ್ನು ಕೂಡ ನಾವು ಇದೀಗ ಈ ಒಂದು ಡಬ್ಬೆಯಲ್ಲಿ ಹಾಕಿದ್ದೇವೆ. ಮೊದಲೇ ತಿಳಿಸಿದ ಹಾಗೆ ಈ ತಿಂಗಳ ಸರ್ಪ್ರೈಸ್ ಗಿಫ್ಟ್ನ ಸಂಖ್ಯೆ ಒಟ್ಟು 20. ಅದರಲ್ಲಿ ಪ್ರಾರಂಭದಲ್ಲಿ ತೆಗೆಯಲಾದಂತಹ 1ರಿಂದ 15 ಸರ್ಪ್ರೈಸ್ ಗಿಫ್ಟ್ನ ವಿಜೇತರಿಗೆ ದೊರೀತಾ ಇದೆ. ಎಲೆಕ್ಟ್ರಾನಿಕ್ ಉಪಕರಣಗಳು ನೀವು ನೋಡ್ತಾ ಇರ್ಬೋದು. ಎಲೆಕ್ಟ್ರಾನಿಕ್ ಉಪಕರಣಗಳ ಪೈಕಿ 4 ರೀತಿಯ ಎಲೆಕ್ಟ್ರಾನಿಕ್ ಉಪಕರಣಗಳಿವೆ. ಮೊದಲನೇದಾಗಿ ಯೂನಿವರ್ಸಲ್ ರವರ ಸ್ಟವ್. ಹಾಗೆ ಇದೀಗ ಎಲ್ಲ ಕಾಯಿನ್ಗಳನ್ನು ನಾವು ಅದೃಷ್ಟದ ಪೆಟ್ಟಿಗೆಯಲ್ಲಿ ಹಾಕ್ತಾ ಇದ್ದೇವೆ. ಈ ಒಂದು ಲಕ್ಕಿ ಡಿಪ್ 4ನೇ ತಿಂಗಳ ಡ್ರಾ ಖಚಿತಪಡಿಸ್ತಾ ಇದ್ದಾರೆ ಆಯೋಜಕರು. ಎಲ್ಲ ಕಾಯಿನ್ಗಳನ್ನು ಕೂಡ ನಾವು ಈ ಒಂದು ಲಕ್ಕಿ ಡಿಪ್ನ ಆಯ್ಕೆ ಪ್ರಕ್ರಿಯೆಯಲ್ಲಿ ಪರಿಗಣಿಸಿದ್ದೇವೆ. ಹಾಗೆ ಮೊದಲ 15 ಸರ್ಪ್ರೈಸ್ ಗಿಫ್ಟ್ನ ವಿಜೇತರಿಗೆ ದೊರೀತಾ ಇದೆ ಯೂನಿವರ್ಸಲ್ ಕಂಪನಿಯವರ ಗ್ಯಾಸ್ ಸ್ಟವ್, ವಿ ಗಾರ್ಡ್ ಕಂಪನಿಯ ಫ್ಯಾನ್, ಪ್ರೀತಿ ಕಂಪನಿಯವರ ಮಲ್ಟಿ ಯುಟಿಲಿಟಿ ಕುಕ್ಕರ್ಗಳು, ಹಾಗೆ ಕೆನ್ ಸ್ಟಾರ್ ಕಂಪನಿಯ ಮಿಕ್ಸರ್ ಗ್ರೈಂಡರ್. ಈ ಒಂದು ಬಹುಮಾನಗಳ ಪೈಕಿ ಯಾವುದಾದ್ರೂ ಒಂದನ್ನು ಆಯ್ಕೆ ಮಾಡ್ಕೊಳ್ಬೋದು ಸರ್ಪ್ರೈಸ್ ಗಿಫ್ಟ್ನ ವಿಜೇತರು. ಹಾಗೆ ನಂತರದ 5 ಜನ ಸರ್ಪ್ರೈಸ್ ಗಿಫ್ಟ್ನ ವಿಜೇತರಿಗೆ ದೊರೀತಾ ಇದೆ ಚಿನ್ನದ ಉಂಗುರ. ಹಾಗೆ ಕೊನೆಯಲ್ಲಿ ಬಂಪರ್ ಬಹುಮಾನ, ಅದುವೇ HF 100 hero bike ಬಹುಮಾನ. ಇಲ್ಲವಾದಲ್ಲಿ ನಿಮಗೆ ಆಯ್ಕೆ ಇರ್ತದೆ ಬಂಪರ್ ಬಹುಮಾನಕ್ಕೆ 55 ಇಂಚ್ LED TV ಹಾಗೂ ಹೋಮ್ ಥಿಯೇಟರ್. ಹಾಗಾದರೆ ಈ ಒಂದು ಆಯ್ಕೆ ಪ್ರಕ್ರಿಯೆಯನ್ನು ಪ್ರಾರಂಭಿಸೋಣ. ಆಯ್ಕೆ ಪ್ರಕ್ರಿಯೆಯನ್ನು ಪ್ರಾರಂಭಿಸುವ ಮುಂಚೆ ಈಗಾಗಲೇ ಹೇಳಿದಂಥ ಮತ್ತೊಂದು ವಿಷಯವನ್ನು ತಮ್ಮ ಗಮನಕ್ಕೆ ತರಲಿಕ್ಕೆ ಇಷ್ಟಪಡ್ತೇನೆ. ಕೆಲವೊಂದು ಸಂಖ್ಯೆಗಳನ್ನು ತಿರುಗಿಸಿದಾಗ ಆ ರೀತಿದು 9 ಆಗಿ ಕಾಣ್ತದೆ. ಹಾಗಾಗಿ ಪ್ರತಿಯೊಂದು ಸಂಖ್ಯೆಯ ಕೆಳಗೆ ಆ ರೀತಿ ಇರ್ತಕ್ಕಂತಹ ಸಂಖ್ಯೆಯ ಕೆಳಗೆ ನಾವು ಮಾರ್ಕನ್ನು ಮಾಡಿದ್ದೇವೆ. ಆ ಮಾರ್ಕಿಂಗ್ ಸಂಖ್ಯೆಯ ಕೆಳಭಾಗದಲ್ಲಿದೆ ಅಂತಕ್ಕಂಥದ್ದು ತಮ್ಮ ಗಮನದಲ್ಲಿ ಇರಲ ಅಂತ ಹೇಳ್ತಾ ಮೊದಲ ಸರ್ಪ್ರೈಸ್ ಗಿಫ್ಟ್ನ ಆಯ್ಕೆಯನ್ನ ಶ್ರೀಯುತ ಅಖಿಲ್ ರವರು ನಡೆಸ್ಕೊಡ್ಬೇಕು ಅಂತ ಕೇಳ್ಕೊಳ್ತಾನೆ.
1ರಿಂದ 15, ಮೊದಲ 15 ಸರ್ಪ್ರೈಸ್ ಗಿಫ್ಟ್ನ ವಿಜೇತರಿಗೆ ದೊರೆಯುವಂತಹ ಬಹುಮಾನ ಎಲೆಕ್ಟ್ರಾನಿಕ್ ಉಪಕರಣ ಆಗಿರ್ತದೆ. ಮೊದಲ ಆಯ್ಕೆ, ಆ ಒಂದು ಆಯ್ಕೆಯ ಟೋಕನ್ ಅನ್ನ ನೀಡಿದ್ದಾರೆ. ಮೊದಲ ಸರ್ಪ್ರೈಸ್ ಗಿಫ್ಟ್ನ ವಿಜೇತರ ಸಂಖ್ಯೆ 1000 ಗಡಿಯನ್ನು ದಾಟಿದೆ. ಆ ಸಂಖ್ಯೆ 1051, 1051. ಧನ್ಯವಾದಗಳು. ಎಸ್, ಧನ್ಯವಾದಗಳು ಸರ್. 1051. ಮುಂದಿನ ಸರ್ಪ್ರೈಸ್ ಗಿಫ್ಟ್ನ ವಿಜೇತರನ್ನ ಅಖಿಲ್ ಅವರು ನಡೆಸ್ಕೊಡ್ಬೇಕಂತ ಕೇಳ್ಕೊಳ್ತಾ, ಮುಂದಿನ ಸರ್ಪ್ರೈಸ್ ಗಿಫ್ಟ್ನ ಸಂಖ್ಯೆ 1051ರ ವಿಜೇತರು ಅರೆಹಳ್ಳಿಯ ರಾಬಿ ಅವರು. ಧನ್ಯವಾದಗಳು ರಾಬಿ ಅವರಿಗೆ. ಹಾಗೆ ಮುಂದಿನ ಸಂಖ್ಯೆಯನ್ನು ನೋಡೋಣ. ಮುಂದಿನ ಸಂಖ್ಯೆ 800ರ ಗಡಿಯನ್ನು ದಾಟಿದೆ. ಮುಂದಿನ ಸರ್ಪ್ರೈಸ್ ಗಿಫ್ಟ್ನ ಸಂಖ್ಯೆ 895, 895. ಈ ಸದಸ್ಯರಿಗೆ ಸಿಗ್ತಾ ಇದೆ ಸುಂದರವಾದಂತಹ ಎಲೆಕ್ಟ್ರಾನಿಕ್ ಉಪಕರಣ. ಧನ್ಯವಾದಗಳು. ಹಾಗೆ ಮುಂದಿನ ಆಯ್ಕೆಯನ್ನ ಶ್ರೀಯುತ ಮದನ್ ರವರು ನಡೆಸ್ಕೊಡ್ಬೇಕಂತ ಕೇಳ್ಕೊಳ್ತೇನೆ. ಬಹಳ ನೇರ ಹಾಗೂ ಪಾರದರ್ಶಕವಾಗಿ ನಡೀತಿರ್ತಕ್ಕಂಥ ಈ ಒಂದು ಲಕ್ಕಿ ಡಿಪ್ನ ಆಯ್ಕೆ ಪ್ರಕ್ರಿಯೆ. ಮುಂದಿನ ಲಕ್ಕಿ ಡಿಪ್ನ ಸಂಖ್ಯೆ ಬಹಳ ಸುಂದರವಾದಂತಹ ಸಂಖ್ಯೆ. ಈ ಸಂಖ್ಯೆ ಕೂಡ 900ರ ಗಡಿಯನ್ನು ದಾಟಿದೆ. ಈ ಸಂಖ್ಯೆ 936, 936. ಅಭಿನಂದನೆಗಳು ಈ ಒಂದು ಸಂಖ್ಯೆಯನ್ನು ಹೊಂದಿರತಕ್ಕಂತಹ ಸದಸ್ಯರಿಗೆ. ಮುಂದಿನ ಕಾಯಿನ್ ಆಯ್ಕೆಯನ್ನ ಮದನ್ ರವರು ನಡೆಸ್ಕೊಡ್ಬೇಕಂತ ಕೇಳ್ಕೊಳ್ತಾ, ಮುಂದಿನ ಆಯ್ಕೆಯ ಸಂಖ್ಯೆ 155, 155 ಮುಂದಿನ ಆಯ್ಕೆ ಆಗಿರ್ತದೆ. ಈ ಸದಸ್ಯರಿಗೂ ಕೂಡ SK groups ವತಿಯಿಂದ ಅಭಿನಂದನೆಗಳು. ಹತ್ತಿರದಲ್ಲೇ ಇದ್ದರೆ ಬಂದು ಬಹುಮಾನವನ್ನು ಪಡೆದುಕೊಡ್ಬೇಕಂತ ತಿಳಿಸ್ತಾ ಮುಂದಿನ ಆಯ್ಕೆ ಪ್ರಕ್ರಿಯೆಯನ್ನ ಶ್ರೀಯುತ ಜಾಫರ್ ಅವರು, ಉದ್ಯಮಿಗಳು ಸಕಲೇಶ್ಪುರ ಇವರು ನಡೆಸ್ಕೊಡ್ಬೇಕಂತ ಕೇಳ್ಕೊಳ್ತೇನೆ.
Thank you sir. ಮುಂದಿನ ಅದೃಷ್ಟಶಾಲಿ ವಿಜೇತರ ಸಂಖ್ಯೆ ಹೀಗಿದೆ. ಮಧ್ಯದಲ್ಲಿ 0, 4, ಪ್ರಾರಂಭದಲ್ಲಿ 403. ಮುಂದಿನ ಆಯ್ಕೆಯ ಸಂಖ್ಯೆ 403 ಈ ಅದೃಷ್ಟಶಾಲಿ ವಿಜೇತರಿಗೆ ದೊರೆಯುತ್ತದೆ ಎಲೆಕ್ಟ್ರಾನಿಕ್ ಉಪಕರಣ. ಧನ್ಯವಾದಗಳು. ಈ ಸಂಖ್ಯೆಯ ಸದಸ್ಯರು ಹತ್ತಿರದಲ್ಲಿದ್ದರೆ ಬಂದು ಬಹುಮಾನವನ್ನು ಪಡೆದುಕೊಳ್ಳಬೇಕು. ಮತ್ತೊಮ್ಮೆ ಶ್ರೀಯುತ ಜಾಫರ್ ಅವರು ಮುಂದಿನ ಆಯ್ಕೆ ಲಕ್ಕಿ ಡಿಪ್ಪನ್ನು ಆಯ್ಕೆ ಮಾಡಬೇಕಂತ ಕೇಳ್ಕೊಳ್ತಾ, ಮುಂದಿನ ಲಕ್ಕಿ ಡಿಪ್ ಈ ಒಂದು ಸಂಖ್ಯೆ ಮತ್ತೊಮ್ಮೆ 900ರ ಗಡಿಯನ್ನು ದಾಟಿದೆ. ಎಲೆಕ್ಟ್ರಾನಿಕ್ ಉಪಕರಣಗಳ ಆರನೇ ಅದೃಷ್ಟಶಾಲಿ ವಿಜೇತರ ಸಂಖ್ಯೆ 985, 985, 985. ಧನ್ಯವಾದಗಳು. ಮುಂದಿನ ಆಯ್ಕೆ ಪ್ರಕ್ರಿಯೆಯನ್ನ ಶ್ರೀಯುತ ಅಫ್ಸರ್ ಅವರು ನಡೆಸ್ಕೊಡ್ಬೇಕಂತ ಕೇಳ್ಕೊಳ್ತಾ ಇದ್ದೇವೆ. ಬಹಳ ಪಾರದರ್ಶಕತೆಯಿಂದ ಈ ಒಂದು ಆಯ್ಕೆ ಪ್ರಕ್ರಿಯೆಯಲ್ಲಿ ನಡೀತಾ ಇದೆ. ಅಫ್ಸರ್ ಅವರು ಮುಂದಿನ ಲಕ್ಕಿ ಡಿಪ್ನ ವಿಜೇತರ ಸಂಖ್ಯೆಯನ್ನ ನೀಡಿದ್ದಾರೆ. ಈ ಒಂದು ಸಂಖ್ಯೆ 800 ಗಡಿಯನ್ನು ದಾಟಿದೆ. 873, 873 ಈ ಸಂಖ್ಯೆಯ ವಿಜೇತರಿಗೆ ದೊರೆಯುತ್ತದೆ ಎಲೆಕ್ಟ್ರಾನಿಕ್ ಉಪಕರಣ. 873. ಧನ್ಯವಾದಗಳು. ಹಾಗೆ ಮುಂದಿನ ಆಯ್ಕೆಯನ್ನು ನೋಡೋಣ. ಮತ್ತೊಮ್ಮೆ ಮತ್ತೊಂದು ಕಾಯಿನನ್ನು ಆಯ್ಕೆ ಮಾಡಿ ನೀಡಿದ್ದಾರೆ. ಈ ಸಂಖ್ಯೆ 1000 ಗಡಿಯನ್ನ ದಾಟಿದೆ. ಮುಂದಿನ ಸಂಖ್ಯೆ 1090, 1090. ಇವರು ನಮ್ಮ ಈ ಒಂದು ನಾಲ್ಕನೇ ತಿಂಗಳ ಡ್ರಾನ 8ನೇ ಸರ್ಪ್ರೈಸ್ ಗಿಫ್ಟ್ನ ವಿಜೇತರಾಗಿರ್ತಾರೆ. ಅವರಿಗೆ ಅಭಿನಂದನೆಗಳು. ಹಾಗೆ ಮುಂದಿನ ಆಯ್ಕೆಯನ್ನ ಶ್ರೀಯುತ ಶರವಣರವರು ಬಾಳೆಗದ್ದೆ ಅವರು ನಡೆಸ್ಕೊಡ್ಬೇಕಂತ ಕೇಳ್ಕೊಳ್ತೇನೆ.
ಶಫಲ್ ಮಾಡಿ ಯಾವುದಾದ್ರೂ ಒಂದು ಕಾಯಿನನ್ನು ನೀಡಬೇಕಂತ ಕೇಳ್ಕೊಳ್ತಾ, ಎಸ್, ಮುಂದಿನ ಸಂಖ್ಯೆ 600ರ ಗಡಿಯನ್ನು ದಾಟಿದೆ. 607, 607. ಈ ಸಂಖ್ಯೆಯ ಸದಸ್ಯರು ಸರ್ಪ್ರೈಸ್ ಗಿಫ್ಟ್ನ ವಿಜೇತರಾಗಿರ್ತಾರೆ. ಅಭಿನಂದನೆಗಳು. ಹಾಗೆ ಶ್ರೀಯುತ ಶರವಣರವರು ಮತ್ತೊಂದು ಕಾಯಿನನ್ನು ಆಯ್ಕೆ ಮಾಡಿ ನೀಡಬೇಕಂತ ಕೇಳ್ಕೊಳ್ತೇವೆ. ಬಹಳ ಪಾರದರ್ಶಕವಾಗಿ ನೇರ ಪ್ರಸಾರದಲ್ಲಿ ಈ ಒಂದು ಆಯ್ಕೆ ಪ್ರಕ್ರಿಯೆ ನಡೀತಾ ಇದೆ. ಮುಂದಿನ ಸಂಖ್ಯೆ 100ರ ಗಡಿಯನ್ನೇ ದಾಟಿಲ್ಲ. 20ರಲ್ಲಿ ಒಂದನ್ನು ಕಳೆದ್ರೆ ಬರ್ತಕ್ಕಂಥ ಸಂಖ್ಯೆ 19. 19ನ್ನು ಹೊಂದಿರತಕ್ಕಂತಹ ವಿಜೇತರು ನಮ್ಮ ಈ ಒಂದು ಸರ್ಪ್ರೈಸ್ ಗಿಫ್ಟ್ನ ವಿಜೇತರಾಗಿರ್ತಾರೆ. ಕ್ರಮ ಸಂಖ್ಯೆ 19ರ ವಿಜೇತರು, ಅವರಿಗೆ ಅಭಿನಂದನೆಗಳು. ಹತ್ತಿರದಲ್ಲೇ ಇದ್ದರೆ ಸರ್ಪ್ರೈಸ್ ಗಿಫ್ಟ್ ಬಂದಂತಹ ವಿಜೇತರು ಬಂದು ಬಹುಮಾನವನ್ನು ಪಡೆದುಕೊಳ್ಬೇಕು ಅಂತ ತಿಳಿಸ್ತಾ, ಮುಂದಿನ ಆಯ್ಕೆಯನ್ನು ನಮ್ಮ ನಂದಿ ಬ್ಯಾಟ್ರೀಸ್ನ ಸೋಮಶೇಖರ್ ಅವರು ನಡೆಸ್ಕೊಡ್ಬೇಕಂತ ಕೇಳ್ಕೊಳ್ತೇನೆ. ಅವರಿಗೆ SK ಗ್ರೂಪ್ನ ವತಿಯಿಂದ ಹೃದಯಪೂರ್ವಕ ಸ್ವಾಗತ. ಮುಂದಿನ ಲಕ್ಕಿ ಡಿಪ್ನ ಆಯ್ಕೆ ಪ್ರಕ್ರಿಯೆ. ಮುಂದಿನ ಸಂಖ್ಯೆ ಎಸ್ 270, 270, 270, 270. ಅಭಿನಂದನೆಗಳು. ಮುಂದಿನ ಆಯ್ಕೆಯನ್ನು ಇಲ್ಲಿ ಪುಟಾಣಿ ಸ್ಕಂದ ನಡೆಸ್ಕೊಡ್ಬೇಕಂತ ಕೇಳ್ಕೊಳ್ತೇನೆ. ಬಹಳ ಪಾರದರ್ಶಕವಾಗಿ ನಡೀತಾ ಇರ್ತಕ್ಕಂತಹ ಸಂಖ್ಯೆ, ಈ ಪುಟಾಣಿ ತೆಗೆದಂತಹ ಸಂಖ್ಯೆ 338, 338, 338. ಇವರಿಗೆ ಅಭಿನಂದನೆಗಳು. ಹತ್ತಿರದಲ್ಲೇ ಇದ್ರೆ ಬಂದು ಬಹುಮಾನವನ್ನ ಪಡೆದುಕೊಳ್ಬೇಕಂತ ತಿಳಿಸ್ತಾ, ಮುಂದಿನ ಆಯ್ಕೆಯನ್ನ ಆಸಿಫ್ ಅವರು ನಡೆಸ್ಕೊಡ್ಬೇಕು. ಆಸಿಫ್ ಅವರು ನೀಡಿದಂತಹ ಸಂಖ್ಯೆ ಪುನಃ 1000 ಗಡಿಯನ್ನು ದಾಟಿದೆ. ಮುಂದಿನ ಸರ್ಪ್ರೈಸ್ ಗಿಫ್ಟ್ನ ಸಂಖ್ಯೆ 1025, 1025.
ಈ ಸಂಖ್ಯೆಯ ಸದಸ್ಯರು ಸಮೀಪದಲ್ಲೇ ಇದ್ರೆ ಬಂದು ಬಹುಮಾನವನ್ನು ಪಡೆದುಕೊಳ್ಬೇಕು. ಎಸ್, ಮುಂದಿನ ಸಂಖ್ಯೆಯನ್ನು ನೋಡೋಣ. ಮತ್ತೊಂದು ಕಾಯಿನನ್ನು ಆಯ್ಕೆ ಮಾಡಿ ನೀಡಿದ್ದಾರೆ. ಇಲ್ಲಿರ್ತಕ್ಕಂತಹ ಸಂಖ್ಯೆ 386, 386. ಈ ಸಂಖ್ಯೆಯನ್ನು ಹೊಂದಿರತಕ್ಕಂತಹ ಸದಸ್ಯರಿಗೆ ದೊರೀತಾ ಇದೆ ಎಲೆಕ್ಟ್ರಾನಿಕ್ ಉಪಕರಣ ಸರ್ಪ್ರೈಸ್ ಗಿಫ್ಟ್. ಇದೀಗ ಕೊನೆಯ ಸರ್ಪ್ರೈಸ್ ಗಿಫ್ಟ್, ಎಲೆಕ್ಟ್ರಾನಿಕ್ ಉಪಕರಣಗಳ ಕೊನೆಯ ಸರ್ಪ್ರೈಸ್ ಗಿಫ್ಟ್ ಆಯ್ಕೆಯನ್ನ ಯೂನುಸ್ ರವರು ಪೇಂಟರ್ ಆಯ್ಕೆ ಮಾಡ್ಬೇಕಂತ ಕೇಳ್ಕೊಳ್ತಾ ಇದ್ದೇನೆ. ಈ ವಿಜೇತರಿಗೆ ದೊರೀತಾ ಇದೆ ಎಲೆಕ್ಟ್ರಾನಿಕ್ ಉಪಕರಣಗಳು. ಬಹಳ ಸುಂದರವಾದಂತಹ ಸಂಖ್ಯೆ 700ರ ಗಡಿಯನ್ನ ದಾಟಿದೆ. ಈ ಒಂದು ಸರ್ಪ್ರೈಸ್ ಗಿಫ್ಟ್ನ ಸಂಖ್ಯೆ 702, 702. ಅಭಿನಂದನೆಗಳು ಸ್ನೇಹಿತರೆ. ಸರ್ಪ್ರೈಸ್ ಗಿಫ್ಟ್ನ ಪೈಕಿ ಮುಂದಿನ ಸರ್ಪ್ರೈಸ್ ಗಿಫ್ಟ್ನ ವಿಜೇತರಿಗೆ ದೊರೀತಾ ಇದೆ ಚಿನ್ನದ ಉಂಗುರ. ಈ ಒಂದು ಚಿನ್ನದ ಉಂಗುರದ ಆಯ್ಕೆಯನ್ನ ಶ್ರೀಯುತ ಅಖಿಲ್ ರವರು ನಡೆಸ್ಕೊಡ್ಬೇಕಂತ ಕೇಳ್ಕೊಳ್ತೇನೆ. ಸರ್ಪ್ರೈಸ್ ಗಿಫ್ಟ್ನ ಚಿನ್ನದ ಉಂಗುರದ ಅರ್ಹ ಅಭ್ಯರ್ಥಿಗಳು ಯಾರು ಅಂತ ಆಯ್ಕೆ ಮಾಡಿ ನೀಡಿದ್ದಾರೆ. ಅರ್ಹ ಅಭ್ಯರ್ಥಿಯ ಸಂಖ್ಯೆ 124, 124, 124. ಈ ಒಂದು ಸಂಖ್ಯೆಯನ್ನು ಹೊಂದಿರತಕ್ಕಂತಹ ಸದಸ್ಯರಿಗೆ ದೊರೀತಾ ಇದೆ ಸುಂದರವಾದಂತಹ ಚಿನ್ನದ ಉಂಗುರ. ಸರ್ಪ್ರೈಸ್ ಗಿಫ್ಟ್ನ ವಿಜೇತರು, ಅಭಿನಂದನೆಗಳು. ಹಾಗೆ ಮುಂದಿನ ಆಯ್ಕೆಯನ್ನ ಶ್ರೀಯುತ ಮದನ್ ರವರು ನಡೆಸ್ಕೊಡ್ಬೇಕಂತ ಕೇಳ್ಕೊಳ್ತೇನೆ. ಮದನ್ ರವರು ನೀಡಿರ್ತಕ್ಕಂತಹ ಆಯ್ಕೆ 900ರ ಗಡಿಯನ್ನ ಮತ್ತೊಮ್ಮೆ ದಾಟಿದೆ. ಸಂಖ್ಯೆ 914, 914. ಈ ಸರ್ಪ್ರೈಸ್ ಗಿಫ್ಟ್ನ ವಿಜೇತರಿಗೆ ದೊರೀತಾ ಇದೆ ಚಿನ್ನದ ಉಂಗುರ. ಅಭಿನಂದನೆಗಳು ಈ ಒಂದು ಸಂಖ್ಯೆಯನ್ನ ಹೊಂದಿರತಕ್ಕಂತಹ ಸದಸ್ಯರಿಗೆ. ಮುಂದಿನ ಆಯ್ಕೆಯನ್ನ ಶ್ರೀಯುತ ಜಾಫರ್ ಅವರು ನಡೆಸ್ಕೊಡ್ಬೇಕು ಅಂತ ಕೇಳ್ಕೊಳ್ತೇನೆ.
ಮುಂದಿನ ಸರ್ಪ್ರೈಸ್ ಗಿಫ್ಟ್ನ ಚಿನ್ನದ ಅಂಕಿಯ ಸಂಖ್ಯೆ ಬಹಳ ಸುಂದರವಾದಂತಹ ಸಂಖ್ಯೆ, ಅದುವೇ ಅರ್ಧಶತಕ ಅಂತ ಅಂದರೆ 50 ಕ್ರಮ ಸಂಖ್ಯೆಯನ್ನು ಹೊಂದಿರತಕ್ಕಂತಹ ಅದೃಷ್ಟಶಾಲಿ ವಿಜೇತರು ನಮ್ಮ ಒಂದು ಸರ್ಪ್ರೈಸ್ ಗಿಫ್ಟ್ನ ವಿಜೇತರಾಗಿರ್ತಾರೆ. ಸಮೀಪದಲ್ಲೇ ಇದ್ರೆ ಬಂದು ಬಹುಮಾನವನ್ನು ಪಡೆದುಕೊಂಡು ಹೋಗಬೇಕು. ಕ್ರಮ ಸಂಖ್ಯೆ 50. ಧನ್ಯವಾದಗಳು ಹಾಗೆ ಅಭಿನಂದನೆಗಳು ವಿಜೇತ ಸದಸ್ಯರಿಗೆ. ಮುಂದಿನ ಆಯ್ಕೆಯನ್ನ ಅಫ್ಸರ್ ಅವರು ನಡೆಸ್ಕೊಡ್ಬೇಕಂತ ಕೇಳ್ಕೊಳ್ತೇನೆ. ಇದು ಮಾಡಿ ಓಪನ್. ಮುಂದಿನ ಟೋಕನ್ ಕ್ರಮ ಸಂಖ್ಯೆ 800ಕ್ಕಿಂತ ಒಂದು ಜಾಸ್ತಿ, ಅದುವೇ 801, 801. ಅಭಿನಂದನೆಗಳು ಈ ಒಂದು ಬಹುಮಾನವನ್ನು ಪಡೆದಂತಹ ಸದಸ್ಯರಿಗೆ. ಬಂದು ಬಹುಮಾನವನ್ನು ಸ್ವೀಕರಿಸಬೇಕು ಅಂತ ತಿಳಿಸ್ತಾ, ಕೊನೆಯ ಸರ್ಪ್ರೈಸ್ ಗಿಫ್ಟ್ನ ಆಯ್ಕೆಯನ್ನ ಶರವಣರವರು ನಡೆಸ್ಕೊಡ್ಬೇಕು ಅಂತ ಕೇಳ್ಕೊಳ್ತಾ, ಇದು ನಮ್ಮ ಈ ನಾಲ್ಕನೇ ಕಂತಿನ ಲಕ್ಕಿ ಡಿಪ್ನ ಕೊನೆಯ ಸರ್ಪ್ರೈಸ್ ಗಿಫ್ಟ್ನ ಆಯ್ಕೆಯಾಗಿರ್ತದೆ. ಆ ಕೊನೆಯ ಅದೃಷ್ಟಶಾಲಿ ವಿಜೇತರ ಕ್ರಮ ಸಂಖ್ಯೆ ಕೈ ಸೇರಿದೆ, ಅದುವೇ 7 7 ಕೊನೆಯಲ್ಲಿ 0, 770, 770, 770ರ ಸಂಖ್ಯೆಯ ಸದಸ್ಯರಿಗೆ ದೊರೀತಾ ಇದೆ ಚಿನ್ನದ ಉಂಗುರ, ಈ ಒಂದು ಸರ್ಪ್ರೈಸ್ ಗಿಫ್ಟ್. ಅಭಿನಂದನೆಗಳು. ಹಾಗೆ.